ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೂ ಸಹ ಭಗವದ್ಗೀತೆಯನ್ನು ಪ್ರಸರಿಸೋದಕ್ಕೆ ನನ್ನ ಒಂದು ಸಣ್ಣ ಹೆಜ್ಜೆ ಇದು. ಈ ಒಂದು ಹೆಜ್ಜೆ ಮೂಲಕ ಸುಮಾರು 700 ವಿದ್ಯಾರ್ಥಿಗಳಿಗೆ ಈ ಒಂದು ಭಗವದ್ಗೀತೆಯ 700 ಮನೆಗಳಲ್ಲಿ, ಅಂದರೆ ವಿದ್ಯಾರ್ಥಿಗಳ ಮನೆಗಳಲ್ಲಿ ಭಗವದ್ಗೀತೆಯ ಬುಕ್ಕು ಹೋಗಿರುತ್ತೆ. ಜೊತೆಗೆ ಆ ಭಗವದ್ಗೀತೆಯ ವಿವರವನ್ನು ತಿಳ್ಕೊಂಡು ಆ ಭಗವದ್ಗೀತೆಯನ್ನು ಓದೋಕ್ಕೆ ನಾವೊಂದು ಮುಂಚೂಣಿಯನ್ನು ಕೊಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಅದು ಕೇವಲ ಶ್ಲೋಕದ ರೀತಿ ಹೇಳಿಸ್ತಾ ಇದ್ದೀರಾ ಅಥವಾ ಅದಕ್ಕಿಂತ ಸಮಯ ನಿಗದಿಯಾಗಿದೆಯಾ ಹೇಗೆ?
ಈ ಒಂದು ಕಾರ್ಯಕ್ರಮವನ್ನು ಕೇವಲ 3 ನಿಮಿಷಗಳಲ್ಲಿ 700 ಅಧ್ಯಾಯಗಳನ್ನು ಮಾಡಬೇಕು, ಒಂದು ದಾಖಲೆ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿದ್ದೀವಿ. ಈ ಪ್ಲಾನನ್ನು ಅತಿ ವಿಶೇಷವಾಗಿ ಮಾಡ್ತಾಯಿದ್ದೀವಿ. 700 ವಿದ್ಯಾರ್ಥಿಗಳನ್ನು ಅಲ್ಲಿ ಕೂರಿಸ್ಬಿಟ್ಟು ಮಾಡಬೇಕು ಅಂತ ಇದೆ. ಆ ಒಂದು ಇನ್ನೂ ಹೆಚ್ಚಿನ ವಿವರಗಳನ್ನು ಆ ಒಂದು ಕಾರ್ಯಕ್ರಮದ ಮೊದಲ ಹಾಗೂ ಒಂದು 2 ದಿವಸ ಮುಂಚೆ ವಿವರವನ್ನು ಕೊಡ್ತೀವಿ. ಈ ಕಾರ್ಯಕ್ರಮದ ಉದ್ದೇಶನೇ ಎಲ್ಲರಿಗೂ ಭಗವದ್ಗೀತೆ ಮುಟ್ಲಿ ಅನ್ನೋದೇ ನಮ್ಮ ಉದ್ದೇಶ. ಆ ಭಗವದ್ಗೀತೆಯ ಅರ್ಥವನ್ನು ನಾವು ಕಲಿತಾ ನಮ್ಮ ಜೀವನವನ್ನು ಇನ್ನು ಮುಂದಾದರೂ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸೋಣ. ಜೊತೆ ಈಗಿನ ಯುವ ಪೀಳಿಗೆ ನೋಡಿದರೆ ನಿಜವಾಗ್ಲೂ ಬಹಳ ಆಶ್ಚರ್ಯ ಆಗುತ್ತೆ. ಜೊತೆಗೆ ಒಂದು ದುಗುಡ ಅನ್ನಿಸ್ತಾ ಇದೆ, ಮುಂದೆ ಏನಪ್ಪ ಈ ಹುಡುಗರು ಗತಿ ಅನ್ನಿಸ್ತಾ ಇದೆ. ಕಾರಣ ಏನಪ್ಪ ಅಂದರೆ ಪ್ರತಿಯೊಬ್ಬ ಹುಡುಗರಿಗೂ ಸಹ ನಾಗರಿಕತೆಯ ಕೊರತೆ ಇದೆ. ಈ ನಾಗರಿಕತೆಯ ಕೊರತೆ ಯಾಕೆ ಇದೆ ಅಂದರೆ ನಮ್ಮಲ್ಲಿ ಪ್ರತಿಯೊಬ್ಬ ಮನೆಗಳಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನು ಬೆಳೆಸ್ತಾ ಇಲ್ಲ. ನಾವು ವಿದೇಶಿ ಸಂಸ್ಕೃತಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ನಮ್ಮ ಸಂಸ್ಕೃತಿಯನ್ನು ನಾವು ಅಳಿಸ್ತಾ ಇದ್ದೀವಿ ಅನ್ನಿಸ್ತಾ ಇದೆ ನನಗೆ ಈ ಒಂದು. ಆದರೆ ಬೇರೆ ದೇಶಗಳು ನೋಡಿದರೆ ಅವರೆಲ್ಲರೂ ಸಹ ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಾ ಇದ್ದಾರೆ, ಜೊತೆಗೆ ಅಳವಡಿಸ್ತಾ ಇದ್ದಾರೆ. ಅಂದರೆ ನಮ್ಮನ್ನು ಬೆಳೆಸ್ತೀವಿ ಅಂತಲ್ಲ, ಅವರು ಅಳವಡಿಸ್ತಾ ಇದರಲ್ಲಿ ಭಾಳ ವಿಶೇಷತೆ ಇದೆ ಅಂತ ತಿಳ್ಕೊಂಡು ಬೆಳೀತಾ ಇದ್ದಾರೆ. ಆ ಒಂದು ವಿಶೇಷತೆ ನಾವು ಕಳ್ಕೋಬಾರ್ದು ಅಂತ ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ತಿಳಿಸ್ಲಿ ಅಂತೇಳಿ ಈ ಒಂದು ಭಗವದ್ಗೀತೆಯ ಒಂದು ಪ್ರಚಾರ ಮಾಡಬೇಕು ಅಂದ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಸೊ ಮುಂದಿನ ದಿನಗಳಲ್ಲಿ ಬೇರೆಲ್ಲ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಕೂಡ ಅದನ್ನು ಪಸರಿಸ್ತಕ್ಕಂಥ ಏನಾದ್ರು ಯೋಜನೆ ಇದೆಯಾ?
ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮವನ್ನು ಮಾಡಿದ ನಂತರ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಹ ಇದು ಏನು ಇದೇನು ಅಂತ ಗೊತ್ತಾಗಲಿ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ. ಇದರ ನಂತರ ಪ್ರತಿಯೊಂದು ಶಾಲೆಗಳಲ್ಲೂ ಸಹ ಈ ಒಂದು ಕಾಂಪಿಟೇಷನ್ ಟೈಪ್ ಇದನ್ನು ಮಾಡಿ ಯಾರು ಎಷ್ಟು ಅಧ್ಯಾಯಗಳನ್ನ ಕಲಿತೀರಿ ಅಂತ ಒಂದು ಕಾಂಪಿಟೇಷನ್ ಮಾಡಬೇಕು ಅಂತ ಇದೆ. ಪ್ರತಿಯೊಂದು ಶಾಲೆಯಲ್ಲಿ, ಒಂದು ಶಾಲೆ ಅಲ್ಲ, ಇಲ್ಲಿರ್ತಕ್ಕ ದಾವಣಗೆರೆಯಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಈ ಒಂದು ಕಾಂಪಿಟೇಷನ್ ಮಾಡಿ ಅವರಿಗೆ ಒಂದು ಪ್ರೈಸಸನ್ನು ಕೊಡಬೇಕು ಅಂತ ಒಂದು ಪ್ಲಾನ್ ಇದೆ.
ಎಲ್ಲರಿಗೂ 77ನೇ ಸ್ವಾತಂತ್ರ್ಯ ವರ್ಷದ ಶುಭಾಶಯವನ್ನು ಕೋರ್ತಿದ್ದೇನೆ.
ಎಲ್ಲರಿಗೆ 77ನೇ ಸ್ವಾತಂತ್ರ್ಯ ಎಲ್ಲರಿಗೆ ಶುಭಾಶಯ ಕೊಡ್ತಾ ಇದ್ದೀವಿ. ಮತ್ತು ಮತ್ತೆ ಚೆನ್ನಾಗಿ ಕರೆದಿದ್ದಕ್ಕೆ ಎಲ್ಲ ಧನ್ಯವಾದಗಳು.
ಎಲ್ಲ ಭಾರತೀಯ ಪ್ರಜೆಗಳಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಸ್ವತಂತ್ರೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಈ ದಿನ ಸ್ವತಂತ್ರೋತ್ಸವನ ಎಲ್ಲರೂ ದೇಶಾಭಿಮಾನ ಬೆಳೆಸ್ಕೊಳ್ಳಿ, ಎಲ್ಲರೂ ದೇಶಭಕ್ತರಾಗಲಿ, ಇದರಿಂದ ನಮ್ಮ ಒಂದು ಹೆಮ್ಮೆಯ ಪುತ್ರರಾಗಬೇಕು ಅಂತೇಳಿ ನಾನು ಹೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಭಾರತೀಯ ಜನತೆಗೂ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಆ್ಯಂಡ್ ನಾವೆಲ್ಲ ಇದನ್ನು ತುಂಬ ಸಂತೋಷವಾಗಿ ಸೆಲೆಬ್ರೇಟ್ ಮಾಡಬೇಕು, ಯಾಕೆಂದರೆ ನಮ್ಗೆ ಇವತ್ತು ಸ್ವತಂತ್ರ ಬಂದಿರೋ ದಿನ ಆಗಿರೋದ್ರಿಂದ. ಸೊ ಎಲ್ಲರೂ ತುಂಬ ಹ್ಯಾಪಿಯಾಗಿದ್ದೀವಿ. ಅದು 77ನೇ ವರ್ಷ ಆಗೋಯ್ತು ಆವಾಗಲೇ. ಸೊ ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಯಾರೂ ಲೇಜಿತನ ಮಾಡಬೇಡಿ ಅಷ್ಟೇ.
Thank you madam. ನೀವೇನು ಮೆಸೇಜ್ ಕೊಡೋಕ್ಕೆ?
ಎಲ್ಲರಿಗೂ 77ನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳು.
Thank you.
77ನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು.
Thank you.
77ನೇ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು.
ವೀಕ್ಷಕರೇ, ನಾವೆಲ್ಲ ಭಾರತೀಯರು ಮೊಟ್ಟ ಮೊದಲನೇದಾಗಿ ಭಾರತೀಯರಾಗಿರಬೇಕು. ಕೈಗೆ ಬಳೆ ತೊಡೋದಿರ್ಬೋದು, ಹಣೆ ಕುಂಕುಮ ಹಚ್ಕೊಳೋದಿರ್ಬೋದು, ಅಥವಾ ಇಂತಹ ಒಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸುವುದು ಇರೋದು ತುಂಬಾ ಅವಶ್ಯಕತೆವಾಗಿರ್ತಕ್ಕಂಥ ವಿಚಾರ. ನಾವೆಲ್ಲರೂ ಅದನ್ನು ಮನದಟ್ಟು ಮಾಡ್ಕೋಬೇಕು. ಏಕೆಂದರೆ ಕೈಯಲ್ಲಿ ಬಳೆ ತೊಟ್ಕೊಂಡ ತಕ್ಷಣ ನಮಗೆ ಯಾರೋ ನೋಡು ಏನೋ ಅನ್ಕೋತಾರೆ ಅಂತ ಆಗಲಿ, ಅಥವಾ ಹಣೆಯಲ್ಲಿ ಕುಂಕುಮ ಹಚ್ಕೊಂಡ ತಕ್ಷಣ ಅದೇನೋ ಸಂಕೇತವನ್ನು ಕೊಡುತ್ತೆ ಅಂತಾಗಲಿ ಅಲ್ಲ. ಯಾಕೆಂದರೆ ಇಲ್ಲಿ ಆಜ್ಞಾಚಕ್ರ ಇದೆ. ಆ ಆಜ್ಞಾಚಕ್ರ ಆಕ್ಟಿವೇಟ್ ಆಗೋದಕ್ಕೆ ಕುಂಕುಮ ಹಚ್ಕೋಬೇಕಾಗತ್ತೆ. ಇಲ್ಲಿ ನರ್ವ್ಸ್ ಎಂಡಿಂಗ್ ಇದೆ. ಇಲ್ಲಿ ಬಳೆನ ಹಾಕೊಂಡಾಗ ಮಾತ್ರ ಮನುಷ್ಯ ತನ್ನ ಚಂಚಲತೆಯನ್ನು ಕಳ್ಕೊಳ್ತಾನೆ. ಹಾಗಾಗಿ ಹೆಣ್ಮಕ್ಳಿಗೆ ಕೈಗೆ ಬಳೆ ಹಾಕ್ತಾರೆ, ಹಣೆ ಕುಂಕುಮ ಇಡ್ತಾರೆ, ಮದುವೆ ಆದಮೇಲೆ ಕಾಲುಂಗ್ರ ಇಡ್ತಾರೆ. ಸೊ ಪ್ರತಿಯೊಂದಕ್ಕೂ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಒಂದು ಅರ್ಥ ಇದೆ. ಹಾಗಾಗಿ ದಯವಿಟ್ಟು ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ನಾವು ನಮ್ಮತನವನ್ನು ಬಿಡದೇನೆ ಅದನ್ನು ಫಾಲೋ ಮಾಡಿದಾಗ ಮಾತ್ರ ಅದರ ಇಂಪಾರ್ಟೆನ್ಸ್ ಅರ್ಥ ಆಗತ್ತೆ ಅಂತ ಕೇಳ್ಕೊಳ್ತಾ, ದಯಮಾಡಿ ಯಾರೆಲ್ಲ ಇವತ್ತಿನ ಈ ಒಂದು ಹಬ್ಬವನ್ನು ಮಿಸ್ ಮಾಡ್ಕೊಳ್ತಿದ್ರಿ, ದಯವಿಟ್ಟು ಮುಂದಾದರೂ ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಬಾಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಒಂದನೇ ತರಗತಿ ಓದುತ್ತಿದ್ದೇನೆ. ಎರಡನೇ ಮುಚ್ಚು ಬಾಯಿ, ತಾಯಿ ತಾಯಿ ಆಸ್ಥಾನಕ್ಕೆ.
ವೀಕ್ಷಕರೇ, ನಾವೆಲ್ಲ ತಿಳ್ಕೊಂಡಿರೋದು ತುಂಬ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು ಇವತ್ತು 77ನೇ ಸ್ವಾತಂತ್ರ್ಯ ದಿನಾಚರಣೆ ಅಂತ. ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ, ಇವತ್ತು 77ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗ ದಿನ ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಇವತ್ತೇ ನಮ್ಮ ವೀರ ಸಂಗೊಳ್ಳಿ ರಾಯಣ್ಣ ಅವರ ಜಯಂತ್ಯೋತ್ಸವ ಕೂಡ ಇದೆ. ಅದನ್ನು ತುಂಬ ಜನಕ್ಕೆ ಗೊತ್ತಿಲ್ಲ, ಅಥವಾ ನಮ್ಮ ಮಾಧ್ಯಮಗಳು ಅದನ್ನು ತೋರಿಸೋದ್ರಲ್ಲಿ ವಿಫಲವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. I mean, Rayanna ಅವರ 227ನೇ ಜಯಂತ್ಯೋತ್ಸವ, ಆ ಸಂಪೂರ್ಣ ತಂಡದವರು ಇಲ್ಲಿ ಇದ್ದಾರೆ, ಆ ಬಳಗದವರು ಇಲ್ಲಿದ್ದಾರೆ. ಅವ್ರ ಜೊತೆ ಮಾತಾಡುವಂಥ ಪ್ರಯತ್ನವನ್ನು ಮಾತಾಡ್ತೇನೆ. ಸರ್, ನಿಮ್ಮ ಹೆಸರು?
TS Shivanna ಅಂತ ಹೇಳಿ.
ಓಕೆ ಸರ್, ನಿಮ್ಮ ಹೆಸರು?
ರಾಜಶೇಖರ್ ಆಡಿನವರು.
ನಾವು ಬಡಾವಣೆ ಪೊಲೀಸ್ ಸ್ಟೇಷನ್ ಕುಮಾರ್ ಅಂತ ASI.
Chandrashekhar S.
Sir Jannalli Nagaraj ಅಂತ ಹೋರಾಟಗಾರರು.
ಹರಿಬಸಪ್ಪ ಕಸೋಳ ಅಂತ.
ಸೈಯದ್ ನಜೀರ್.
ಅಡಾಣಿ ಸಿದ್ದಪ್ಪ ಅಂತೇಳಿ ಉಪಾಧ್ಯಕ್ಷರು.
SN Hanumanthappa, SSN cooperative society cashier.
Gangadhar Kondajji ಅಂತ.
RA Naveen Kumar, Kuruba ಸಮಾಜದ ಜಿಲ್ಲಾ ಯುವ ಮುಖಂಡರು.
ಓಕೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತುಂಬ ಜನರಿಗೆ ಸಂಗೊಳ್ಳಿ ರಾಯಣ್ಣ ಅವರ 227ನೇ ಜಯಂತ್ಯೋತ್ಸವ ಇವತ್ತು ಇದೆ ಅನ್ನೋದೇ ಗೊತ್ತಿಲ್ಲ. ಎಲ್ರಿಗೂ ಗೊತ್ತಿರತಕ್ಕಂಥದ್ದು ಸ್ವಾತಂತ್ರ್ಯ ದಿನಾಚರಣೆ ಅಂತ. ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ. ಇದರ ಬಗ್ಗೆನೂ ತಿಳುವಳಿಕೆ ಆಗಬೇಕಿತ್ತು, ಆಗಿಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ದಿನ ಹೇಳ್ಬೇಕು ಅಂತಂದು ಹೇಳಿದ್ರೆ, ಹಿಂದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತಂದರೆ ಬ್ರಿಟಿಷರ ಸಿಂಹ ಸ್ವಪ್ನವಾಗಿದ್ದ. ಹಾಗಾಗಿ ಕನ್ನಡ ನಾಡಿನಲ್ಲೇ ಹುಟ್ಟಿ ಅವನು ಕನ್ನಡ ನಾಡಿನಲ್ಲೇ ಮಡಿದಿರೋದ್ರಿಂದ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿನ ಅವರು ಹುಟ್ಟಿದ್ದು. ಜನವರಿ 26 ಗಣರಾಜ್ಯೋತ್ಸವದಂದೇ ಅವರು ಹ್ಯಾಂಗಿಂಗು ಇದು ಮಾಡಿದ್ದು. ಈಗ ಇಷ್ಟ ತನಕ ನಮ್ಮ HB Manjunath ಅವರು ಹೇಳಿದರು, ಅವರು ಏನಪ್ಪ ಅಂದರೆ 2 ಸಾರಿ ಡಿಸೆಂಬರ್ 28ಕ್ಕೆ ಏನಾದರೂ ಅದನ್ನು ಹ್ಯಾಂಗಿಂಗ್ ಮಾಡೋಕ್ಕೆ ಹೋಗಿದ್ರಂತ ನಂದಗಡದೊಳಗೆ. ಮಾಡೋಕ್ಕೆ ಹೋದಾಗ ಹಗ್ಗನೇ ಕಡ್ಕೊಂಡು ಬಿದ್ದಿತ್ತಂತೆ. ಹಾಗಾಗಿ ಜನವರಿ 26ಕ್ಕೆ ಅವರಿಗೆ ಸರಿಯಾದ ಹ್ಯಾಂಗಿಂಗು ಆಗಿರೋದು. ಹಾಗಾಗಿ ಈ ಸ್ವಾತಂತ್ರ್ಯ ದಿನಾಚರಣೆ ದಿನ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ಈ ಒಂದು ಸಂಗೊಳ್ಳಿ ರಾಯಣ್ಣ ಹಿಂದೆ ಎಷ್ಟು ಮಟ್ಟಿಗೆ ಹೋರಾಡಿದ, ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮನ ಅವನು ಮಗನಿಗಿಂತ ಹೆಚ್ಚಾಗಿ ಅವನ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಆ ತಾಯಿ ಚೆನ್ನಮ್ಮ. ನಾವು ಹಿಂದೆ ಇದೇ ಸಂಗೊಳ್ಳಿ ರಾಯಣ್ಣನ ಪ್ರತಿಷ್ಠಾಪನೆ ನಾವು ಮಾಡಬೇಕಾದ್ರೆ ನಾವೇ ಮೊಟ್ಟ ಮೊದಲು ಅವರು ಪಂಚಾಚಾರ್ಯರ ಸ್ವಾಮೀಜಿ ಅವರಿಗೆ ಮೊಟ್ಟ ಮೊದಲನೇ ಲೆಟರು ತಾಯಿ ಇದ್ದ ಕಡೆಗೆ ಮಗ ಇರಬೇಕು, ಮಗ ಇದ್ದ ಕಡೆಗೆ ತಾಯಿ ಇರಬೇಕು ಅಂತಂದೇಳಿ ಅರುಣಾ ಟಾಕೀಸ್ ಸರ್ಕಲ್ನಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಒಂದು ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದು ಕೂಡ ನಾವು ಕೊಟ್ಟಿದ್ವಿ. ಯಾಕಂದರೆ ಇವನ ಮೇಲೆ ಇಟ್ಟಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಯನ್ನು ಉಳಿಸ್ಕೊಂಡಂಗೆ ಆಗ್ತಿತ್ತು ನಾವು. ಆದರೆ ಇಲ್ಲಿವರೆಗೂ ಆ ಪುತ್ಥಳಿಯನ್ನು ಅಲ್ಲಿ ಇಳಿಲ್ಲ. ಆದರೂ ಮಗನಿಗೆ ಅದು ಒಂದು ಬೇಸರನೇ.
ನಿಜ ನಿಜ.
ಹಾಗಾಗಿ ನಾವು ಈ ಒಂದು ಏನು ನಮ್ಮ ದಾಸಶ್ರೇಷ್ಠ ಕನಕದಾಸರು, ಆಮೇಲೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ನಾವು ಪ್ರತಿ ವರ್ಷವೂ ಕೂಡ ನಾವು ಧ್ವಜ ಆರಿಸೋದ್ರ ಜೊತೆಯಲ್ಲಿ ಕೆಲವು ವೀರ ಯೋಧರಿಗೆ ಸನ್ಮಾನ ಮಾಡಿಕೊಂಡು ಬರ್ತಕ್ಕಂಥ ಪದ್ಧತಿಯನ್ನು ಕೂಡ ಇಟ್ಕೊಂಡಿದ್ದೀವಿ. ಅದೇ ರೀತಿ ಜನವರಿ 26ರಂದು ಅವ್ರನ್ನ ಏನು ಹ್ಯಾಂಗಿಂಗ್ ಆಗಿದ್ದಾರೋ ಅವತ್ತು ನಾವು ಧ್ವಜ ಆರಿಸಲ್ಲ. ಅವತ್ತೇನಪ್ಪ ಅಂದರೆ ಇಲ್ಲಿ ಬಂದು ನಾವು ಒಂದು ದೀಪವನ್ನು ಹಚ್ಚಿ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಹೋಗುವಂಥ ಕೆಲಸ ನಾವು ಇಲ್ಲಿವರೆಗೂ ಮಾಡ್ಕೊಳ್ತಾನೆ ಬರ್ತಾಯಿದ್ದೀವಿ. ಈಗ ಕನಕದಾಸ ಮೂರ್ತಿನೂ ಬಂದಿದೆ, ಅದನ್ನು ಕೂಡ ಇಷ್ಟರೊಳಗೆ ನಾವು ಪ್ರತಿಷ್ಠಾಪನೆ ಮಾಡೋವಂಥ ವ್ಯವಸ್ಥೆನೂ ಕೂಡ ಇಟ್ಕೊಂಡಿದ್ದೀವಿ.
ಧನ್ಯವಾದಗಳು ಸರ್. ನೀವೇನು ಹೇಳ್ತೀರಿ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ 227ನೇ ಜನ್ಮದಿನೋತ್ಸವದ ಕನ್ನಡ ನಾಡಿನ ಎಲ್ಲ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಈ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈಗಿನ ಯುವ ಜನತೆಗೆ ಹಾಗೂ ಎಲ್ಲ ಜನಾಂಗದ ವರ್ಗದವರಿಗೆ ಒಬ್ಬರು ಆದರ್ಶ ವ್ಯಕ್ತಿ ಅಂದರೆ ತಪ್ಪಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದರೆ ಸ್ವಾತಂತ್ರ್ಯೋತ್ಸವ, ಗಲ್ಲಿಗೇರಿದರೆ ಗಣರಾಜ್ಯೋತ್ಸವ ಅಂತ ಅದು ಹಿಂದಿನ ಕಾಲದಲ್ಲಿ 1857ರಲ್ಲಿ ಆಗಿದೆ. ಆದ ಕಾರಣ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 227ನೇ ಜನ್ಮದಿನೋತ್ಸವದಂದು ಎಲ್ಲ ಸಮಾಜದವರು, ಒಂದೇ ಸಮಾಜ ಅಂತಲ್ಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಲ್ಲ ಸಮಾಜಕ್ಕೆ ಬೇಕಾಗಿರೋ ವ್ಯಕ್ತಿ. ಆದ ಕಾರಣ ಎಲ್ಲರೂ ಈ ಜನ್ಮದಿನೋತ್ಸವದಲ್ಲಿ ಭಾಗವಹಿಸಿ ಎಲ್ಲರೂ ಶುಭಾಶಯ ಕೋರ್ಬೇಕಂದು ತಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೀನಿ.
ಧನ್ಯವಾದಗಳು ಸರ್. ವೀಕ್ಷಕರೇ, ಇಷ್ಟೊತ್ತು ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣ ಅವರ 227ನೇ ಜಯಂತ್ಯೋತ್ಸವದ ಅದ್ಭುತ ಕಾರ್ಯಕ್ರಮಗಳನ್ನು, ವಿಧ ವಿಧವಾಗಿರ್ತಕ್ಕಂಥ ಗಣ್ಯರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಎಲ್ಲರನ್ನೂ ಮಾತಾಡ್ಸ್ಕೊಂಡ್ ಬಂದ್ವಿ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಸ್ವಾತಂತ್ರ್ಯ ದಿನಾಚರಣೆ ಆಗಿರಲಿ ಅಥವಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜಯಂತ್ಯೋತ್ಸವ ಆಗಿರಲಿ, ಇದು ಕೇವಲ ವರ್ಷಕ್ಕೊಮ್ಮೆ ಆಚರಣೆ ಆಗಬಾರ್ದು. ಇದು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಅಳವಡಿಕೆ ಆಗಿರಬೇಕು. ಏಕೆಂದರೆ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ವೀರ ಮಹನೀಯರು ಹಲವಾರು ರೀತಿಯ ತ್ಯಾಗ, ಧ್ಯಾನ, ಆಮೇಲೆ ಬಲಿದಾನಗಳನ್ನು ಕೊಟ್ಟು ಈ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ತಂದುಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು ಅಂದರೆ ಇದನ್ನು ನಾವು ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೋಬೇಕು. ಪ್ರತಿಯೊಬ್ಬರು ದೇಶವನ್ನು ಕಟ್ಟೋಣ, ದೇಶವನ್ನು ಉಳಿಸೋಣ, ದೇಶವನ್ನು ಬೆಳೆಸೋಣ, ಪ್ರತಿಯೊಬ್ಬರು ಭಾರತೀಯರಾಗಿರೋಣ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ಕೊಳ್ತಾ, ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಜಯಂತಿಯಂದು ಅವರನ್ನು ನೆನೆಸ್ಕೊಂತ ಮತ್ತೊಮ್ಮೆ ಎಲ್ರಿಗೂ ಒಂದೇ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಎಲ್ರಿಗೂ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆ ನಿಮ್ಮ ಮನೆ ಮನೆಗಳಿಗೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ V1 ಕಾರ್ಯಕ್ರಮ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.